ನಮಸ್ಕಾರ ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಅನಂತಾನಂತ ಕೋಟಿ ಕೋಟಿ ನಮಸ್ಕಾರಗಳು. ಶುಭೋದಯ. ಇಂದು ನಾವು ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಹಾಗೂ ಅದರ ಹಿಂದಿರುವ ಪುರಾಣ ಕಥೆಗಳ ಮಹತ್ವವನ್ನು ತಿಳಿದುಕೊಳ್ಳೋಣ. ಈ ಪಿತೃಪಕ್ಷ ಅಂದರೆ ಏನು ಸ್ನೇಹಿತರೆ? ಪಿತೃಪಕ್ಷ ಅಂದರೆ ನಮ್ಮ ಪೂರ್ವಜರನ್ನು ಸ್ಮರಿಸಿ ಅವರಿಗೆ ಶ್ರಾದ್ದ ತರ್ಪಣ ಮಾಡುವ ಪವಿತ್ರ ಕಾಲ. ಇದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ, ಅಂದರೆ ಅಮಾವಾಸ್ಯೆಯ ಮುನ್ನದ 15 ದಿನಗಳಲ್ಲಿ ಆಚರಣೆ ಮಾಡಲಾಗುತ್ತೆ. ಇದನ್ನು ಯಾಕೆ ಆಚರಣೆ ಮಾಡಬೇಕು? ನಮ್ಮ ಜೀವನ, ದೇಹ, ಪರಂಪರೆ ಇವೆಲ್ಲವೂ ಪಿತೃಗಳ ಅನುಗ್ರಹದಿಂದಲೇ ಬಂದಿದೆ. ಪಿತೃಗಳನ್ನು ಸ್ಮರಿಸುವುದರಿಂದ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ. ಅವರು ತೃಪ್ತರಾದರೆ ನಮ್ಮ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂತಾನ ಭಾಗ್ಯ ಲಭಿಸುತ್ತೆ. ಶಾಸ್ತ್ರ ಹೇಳುವಂತೆ ಪಿತೃದೇವತಾ ತೃಪ್ತವು ದೇವತಾ ತೃಪ್ತಿ. ಪಿತೃಗಳು ಸಂತೋಷಪಟ್ಟರೆ ದೇವತೆಗಳು ಸಂತೋಷ ಪಡುತ್ತಾರೆ. ಪಿತೃಗಳಿಗೆ ತೃಪ್ತಿ ಹೇಗೆ ತಲುಪುತ್ತೆ? ಪಿತೃಗಳು ಪಿತೃಲೋಕದಲ್ಲಿ ವಾಸಿಸುತ್ತಾರೆ. ಅವರಿಗೆ ದೇಹ ಇಲ್ಲ. ಆದರೆ ನಾವು ಮಾಡುವ ಜಲ, ತಿಲ, ಪಿಂಡ, ಮಂತ್ರಗಳ ಆ ಅರ್ಪಣೆ ಸೂಕ್ಷ್ಮ ರೂಪದಲ್ಲಿ ಅವರಿಗೆ ತಲುಪುತ್ತೆ. ಉದಾಹರಣೆಗೆ, ಒಂದು ವಿದ್ಯುತ್ ತಂತಿಯ ಮೂಲಕ ದೂರದ ಯಂತ್ರ ಚಲಿಸುವಂತೆ ಮಂತ್ರ ಶ್ರದ್ಧೆಯ ಮೂಲಕ ತರ್ಪಣದ ಶಕ್ತಿ ಪಿತೃಗಳಿಗೆ ತಲುಪುತ್ತೆ. ಒಂದು ಮೊಬೈಲ್ ನಂಬರ್ ಒತ್ತಿದ ತಕ್ಷಣ ದೂರದಲ್ಲಿ ಎಲ್ಲೋ ಇರ್ತಕ್ಕಂಥ ನಮಗೆ ಬೇಕಾದವರಿಗೆ ಹೇಗೆ ತಲುಪುತ್ತೋ ಹಾಗೆ ಮಂತ್ರ ಮತ್ತು ಶ್ರದ್ಧೆಯ ಮೂಲಕ ತರ್ಪಣದ ಶಕ್ತಿ ಪಿತೃಗಳಿಗೆ ಖಂಡಿತವಾಗಿ ತಲುಪುತ್ತೆ. ಸ್ವಧಾ ಎಂಬ ಮಂತ್ರ ಅವರ ತೃಪ್ತಿಗೆ ಕಾರಣವಾಗುತ್ತೆ.
ಈ ಮಹಾಲಯ ಅಮಾವಾಸ್ಯೆಯ ಮಹತ್ವ ಏನು? ಈ ದಿನವನ್ನು ಪಿತೃಪಕ್ಷದ ಪರಮ ದಿನವೆಂದು ಪರಿಗಣಿಸಲಾಗುತ್ತೆ. ತುಂಬ ವಿಶೇಷವಾಗಿರ್ತಕ್ಕಂಥ ದಿವಸ ಇದು. ಪಿತೃಗಳು 15 ದಿನ ಭೂಲೋಕದಲ್ಲಿ ವಾಸಿಸಿ ಮಹಾಲಯ ಅಮಾವಾಸ್ಯೆ ದಿನ ತೃಪ್ತರಾಗಿ ತಮ್ಮ ಲೋಕಕ್ಕೆ ಮರಳುತ್ತಾರೆ. ಮಹಾಭಾರತದ ಕರ್ಣನ ಕಥೆ ಇಲ್ಲಿ ಪ್ರಸಿದ್ಧ. ಕರ್ಣ ಬದುಕಿರುವಾಗ ಬೇಕಾದಷ್ಟು ದಾನ ಧರ್ಮಗಳನ್ನು ಮಾಡಿದ. ಯಾರು ಕೇಳಿದ್ರು ಇಲ್ಲ ಅಂತ ಇರಲಿಲ್ಲ. ಅವನು ಸ್ವರ್ಗಕ್ಕೆ ಹೋದ ಮೇಲೆ ಆಹಾರದ ಬದಲು ಅವನಿಗೆ ಕೀರ್ತಿ, ಬಂಗಾರ ಮತ್ತು ನಾಣ್ಯ ಇತ್ಯಾದಿಗಳನ್ನೆಲ್ಲ ಅವನಿಗೆ ಕೊಡ್ತಾಯಿದ್ರು. ತಿನ್ನೋದಕ್ಕೆ ಅವನಿಗೇನು ಸಿಗ್ತಾ ಇರಲಿಲ್ಲ. ಇದ್ಯಾಕೆ ಅಂತ ಇಂದ್ರನಿಗೆ ಅವನು ಪ್ರಶ್ನೆ ಮಾಡಿದಾಗ ಇಂದ್ರ ಅವನಿಗೆ ಭಾದ್ರಪದ ಅವನು, ನೀನು ಈ ಥರ ಮಾಡಿದೀಯ, ಪಿತೃಗಳನ್ನ ನೀನು ಪೂಜೆ ಮಾಡಿಲ್ಲ, ಬರೀ ದಾನವನ್ನು ಮಾಡಿದೀಯ, ಅದಕ್ಕೋಸ್ಕರ ನಿನಗೆ ಈ ಗತಿ ಬಂದಿದೆ. ಅದಕ್ಕೆ ಅವನು ಇಂದ್ರ ಏನು ಮಾಡ್ತಾನೆ ಅಂದರೆ, ಸರಿ ನಿನಗೆ 15 ದಿವಸ ಟೈಮ್ ಕೊಡ್ತೀನಿ, ಕಾಲ ಕೊಡ್ತೀನಿ, ನೀನು ಆ ಸಮಯದಲ್ಲಿ ಹೋಗಿ ಪಿತೃಗಳಿಗೆ ಆಹಾರ ಅರ್ಪಿಸು, ಆವಾಗ ನಿನಗೆ ಊಟ ಸಿಗುತ್ತೆ ಅಂತ ಹೇಳಿದಾಗ ಅವನು ಈ ಅಂದರೆ ಈ ಪಿತೃಪಕ್ಷದಲ್ಲಿ ಬಂದು ಅವನ ಪಿತೃವಿಗೆ ಸಂತೋಷಪಡಿಸ್ತಾನೆ ಮತ್ತು ಅವನಿಗೆ ಇಂದ್ರಲೋಕದಲ್ಲಿ ಊಟ ಸಿಗುತ್ತೆ. ಇಂದ್ರ ಅವನಿಗೆ ಭಾದ್ರಪದ ಕೃಷ್ಣದಲ್ಲಿ ಭೂಮಿಗೆ ಬಂದು ಪಿತೃಗಳಿಗೆ ತರ್ಪಣ ಮಾಡುವ ಅವಕಾಶ ಕೊಟ್ಟ. ಆದ್ದರಿಂದಲೇ ಪಿತೃಗಳು ಹಾಗೂ ಮಹಾಲಯ ಅಮಾವಾಸ್ಯೆ ಪ್ರಚಲಿತಕ್ಕೆ ಬಂತು. ಇದೇ ದಿನ ದೇವಿ ದುರ್ಗಾರಾಧನೆ ಕೂಡ ಪ್ರಾರಂಭ ಆಗುತ್ತೆ. ಶರನ್ನವರಾತ್ರಿಯ ಮುನ್ನ ದೇವತೆಗಳು ದುರ್ಗಾದೇವಿಯನ್ನ ಮಹಿಷಾಸುರ ಸಂಹಾರಕ್ಕಾಗಿ ಪ್ರಾರ್ಥನೆ ಮಾಡಿದ ದಿನಾನೇ ಈ ಮಹಾಲಯ ಅಮಾವಾಸ್ಯೆ ದಿವಸ. ಆದ್ದರಿಂದ ಮುಂದಿನ 10 ದಿವಸಗಳು ತುಂಬ ದುರ್ಗಾದೇವಿಗೆ ವಿಶೇಷವಾಯಿತು. ಈ ಮಹಾಲಯ ಅಮಾವಾಸ್ಯೆಯ ಪ್ರಯೋಜನಗಳೇನಪ್ಪ ಅಂದರೆ, ಈ ದಿನ ಮಾಡಿದ ತರ್ಪಣವು ತಿಳಿದಿರ್ತಕ್ಕಂಥ ಮತ್ತು ತಿಳಿದೇ ಇರ್ತಕ್ಕಂಥ ಎಲ್ಲ ಪಿತೃಗಳಿಗೂ ತಲುಪುತ್ತೆ. ಪಿತೃದೋಷ ನಿವಾರಣೆಯಾಗಿ ಗ್ರಹದೋಷಗಳು ಶಮನಗೊಳ್ಳುತ್ತೆ. ಕುಟುಂಬದಲ್ಲಿ ಸಂತಾನ ಸುಖ, ಆರೋಗ್ಯ, ಆರ್ಥಿಕ ಸ್ಥಿರತೆ, ಮನಃಶಾಂತಿ ನೆಲೆಸುತ್ತೆ. ಗಂಗಾದಾನ, ಅನ್ನದಾನ, ವಸ್ತ್ರದಾನ ಮಾಡಿದ್ರೆ ಅಪಾರ ಪುಣ್ಯ ಸಿಗುತ್ತೆ.
ಈ ಸಾರಾಂಶ ಏನಪ್ಪ ಅಂದರೆ ಸ್ನೇಹಿತರೆ, ಪಿತೃಪಕ್ಷ ಅಂದರೆ ನಮ್ಮ ಪೂರ್ವಜರೊಂದಿಗೆ ಆಧ್ಯಾತ್ಮಿಕ ಬಾಂಧವ್ಯವನ್ನು ಪುನರುಜ್ಜೀವನಗೊಳಿಸುವ ಒಂದು ಸಮಯ ಅಂತ ಹೇಳ್ಬೋದು. ಪಿತೃ ಸಂತೋಷವೇ ದೇವತಾ ಸಂತೋಷ, ದೇವತಾ ಸಂತೋಷವೇ ನಮ್ಮ ಜೀವನದ ಪ್ರಗತಿ ಅಂತ ಹೇಳ್ಬಹುದು. ಅದಕ್ಕಾಗಿ ಪಿತೃಪಕ್ಷದಲ್ಲಿ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ದಿನ ತರ್ಪಣ ಶ್ರಾದ್ದವನ್ನು ಭಕ್ತಿಭಾವದಿಂದ ಮಾಡುವುದು ಅತ್ಯಗತ್ಯ. ಇದು ನೀವು ವಿಷಯವನ್ನು ಕೇಳಿದ್ದರೆ ನಿಮ್ಮ ಮನಸ್ಸಲ್ಲಿ ಪಿತೃಗಳ ನೆನಪು ಬಂತು, ಅದು ಅವರೇ ನಿಮಗೆ ಸ್ಮರಣೆ ಮಾಡಿಸಿದ ಅನುಗ್ರಹ ಕೂಡ ನಿಮಗೆ ಆಗುತ್ತೆ. ಎಲ್ಲರಿಗೂ ಪಿತೃ ಆಶೀರ್ವಾದ ಸಿಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಈ ಸಣ್ಣ ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.